ವಿದ್ಯಾಸಾಗರ ಪಂಡಿತರು ಆಗಮಿಸುತ್ತಿದ್ದಾರೆ.
ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ. ಆಗಬಹುದು. ಇಂಥ ದೊಡ್ಡ ರಾಜರ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನು ಇಲ್ಲವೆನ್ನುವುದು ಬೇಸರದ ಸಂಗತಿ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ.
ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ.
ನೀವು ಯಾರು?
ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ.
ಹೌದೇನು? ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ. ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಂದಿಗೆ ವಾದ ಮಾಡಲು ಸಾಧ್ಯ.
ಅದು ನನಗೂ ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ?
ನಿಮಗೆ ಯಾವುದಾದರೂ ಆಗಬಹುದು.
ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನಾಗಿ ಬರುತ್ತೇನೆ.
ಆಗಲಿ.
ಮಹಾಪ್ರಭು ಕೃಷ್ಣದೇವರಾಯರಿಗೆ ನನ್ನ ಪ್ರಣಾಮಗಳು.
ಆಗಮಿಸಬಹುದು.
ವಾದಕ್ಕೆ ಸಿದ್ಧನಾಗಿ ಬಂದಿದ್ದೇನೆ ಸ್ವಾಮಿ.
ನಾನು ಸಿದ್ಧ, ಪ್ರಾರಂಭಿಸೋಣ.
ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥದ ಮೇಲೆ ವಾದ ಮಾಡುತ್ತೀನಿ.
ಏನು? ತಿಲಕಾಷ್ಟ ಮಹಿಷ ಬಂಧನ? ತಿಲಕಾಷ್ಟ ಮಹಿಷ ಬಂಧನ, ಇದೊಂದು ಗ್ರಂಥ ನನ್ನ ಕಣ್ಣಿಗೆ ಹೇಗೆ ತಪ್ಪಿಸಿಕೊಂಡು ಹೋಯಿತು?
ಏಕೆ, ನಿಮಗೆ ಈ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ತಿಳಿದಿಲ್ಲವೇ? ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು.
ಮಹಾಪ್ರಭು, ನನ್ನ ದೇಹಾರೋಗ್ಯ ಸರಿ ಇಲ್ಲ. ನಾಳೆ ವಾದ ಮಾಡಲು ಅಪ್ಪಣೆ ಕೊಡಿ. ಆಗಬಹುದು.
ಮರುದಿನ.
ಮಹಾಪ್ರಭು ಕೃಷ್ಣದೇವರಾಯರಿಗೆ ನನ್ನ ಪ್ರಣಾಮಗಳು.
ಆಗಮಿಸಬಹುದು.
ಮಹಾಪ್ರಭು, ವಿದ್ಯಾಸಾಗರನೆಂಬ ಪಂಡಿತರು ಬಂದೇ ಇರುವುದಿಲ್ಲ.
ಸೈನಿಕರೇ, ವಿದ್ಯಾಸಾಗರ ಪಂಡಿತರನ್ನು ಕರೆತನ್ನಿ.
ಮಹಾಪ್ರಭು, ವಿದ್ಯಾಸಾಗರ ಪಂಡಿತರು ರಾತ್ರೋರಾತ್ರಿ ಪಲಾಯನ ಮಾಡಿದ್ದಾರೆ.
ರಾಮಕೃಷ್ಣ, ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿತು. ನಾನು ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಕೇಳೇ ಇಲ್ಲ. ಎಲ್ಲಿ ಅದನ್ನು ಕೊಡು ನೋಡೋಣ.
ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷ ಬಂಧನ ಎಂದರೆ ಎಮ್ಮೆ ಕಟ್ಟುವಾಗ. ಎರಡನ್ನು ಸೇರಿಸಿದರೆ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಆಗುತ್ತದೆ.
ಕೃಷ್ಣ, ಈ ಸನ್ಮಾನವನ್ನು ಸ್ವೀಕರಿಸು.
ಧನ್ಯವಾದ ಮಹಾಪ್ರಭು.